ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಎಬಿವಿಪಿ ಪ್ರತಿಭಟನೆ. ಗದಗ ನಗರದ ಕಾಂಗ್ರೆಸ್ ಕಚೇರಿ ಎದುರು ಪ್ರತಿಭಟನೆ. ಪ್ರತಿಭಟನೆ ಪ್ರಾರಂಭವಾಗ್ತಿದ್ದಂತೆ ಪ್ರತಿಭಟನಾಕಾರರಿಂದ ಹೈಡ್ರಾಮಾ. ಇಬ್ಬರು ಪ್ರತಿಭಟನಾಕಾರರನ್ನ ಕರೆದೊಯ್ದು ಪೊಲೀಸರು. ಪ್ರತಿಭಟನಾಕಾರರನ್ನ ಪೊಲೀಸರು ಪುನಃ ಕರೆದುಕೊಂಡು ಬರಲು ಎಬಿವಿಪಿ ಕಾರ್ಯಕರ್ತರ ಪಟ್ಟು. ಅಲ್ಲಿಯವರೆಗೂ ನಾವು ಮನವಿ ಕೊಡಲ್ಲ ಎಂದು ಪ್ರತಿಭಟನಾಕಾರರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಚಿವ ಎಚ್ಕೆ ಪಾಟೀಲ್. ಎಚ್ಕೆ ಪಾಟೀಲ್ ಆಗಮಿಸುತ್ತಿದ್ದಂತೆ ಎಬಿವಿಪಿ ಮುಖಂಡರ ಬಿಡುಗಡೆಗೆ ಪಟ್ಟು. ಕೊನೆಗೆ ಎಬಿವಿಪಿ ಕಾರ್ಯಕರ್ತರನ್ನ ಕರೆದುಕೊಂಡು ಬಂದ ಪೊಲೀಸರು. ಸಚಿವ ಎಚ್ಕೆ ಪಾಟೀಲ್ ಎದುರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ.
ಮಾಡ್ಬೇಕು ಮಾಡಿದ್ವಿ. ಮೊನ್ನೆ ಇದು ಮಾಡ್ತಾರೆ, ಸಣ್ಣ ಸಮಸ್ಯೆ ಮಾಡಿದ್ದೆ ಬಂದ್ರ.
ಸರ್ ನೋಡಿ, ನಮ್ಮ ವಿದ್ಯಾರ್ಥಿಗಳ ಮೇಲೆ ವಾರೆಂಟ್ ಇರಬೇಕು. ಏನಾದ್ರು ಆತಂತಂದ್ರೆ ಸರ್, ಈ ಹಂತವನ್ನ ಬಿಟ್ಟು ಬೇರೆ ಹಂತದೊಳಗೆ ಹೋರಾಟ ಮಾಡ್ತೀವಿ ನಾವು. ಮಾಡೋದು ಸರ್ ವಿದ್ಯಾರ್ಥಿಗಳಿಗೋಸ್ಕರ, ನಮಗೋಸ್ಕರ ಮಾಡ್ಕೊಳ್ತೀವಿ ಸರ್ ಈ ಸಮಸ್ಯೆಗಳ. Last time sir gate open ಮಾಡಲಿಲ್ಲ ಅಂತೇಳಿ ಗಲಾಟೆ ಆಗೈತೆ ಸರ್. ಗೇಟ್ ಓಪನ್ ಮಾಡಿ ಮನವಿ ಕೊಟ್ಟು ಹೋಗ್ತಿದ್ವಿ ಸರ್. ಅಲ್ಲೆಲ್ಲ ಇಲ್ಲಿ ತಾಲೂಕು ಆಫೀಸ್ಗಳಿಗೆ ಹೋಗಿ ಒಂದು ಮನವಿ ಕೊಡಕ್ಕೆ ಹೋದಾಗ ಗೇಟ್ ಓಪನ್ ಮಾಡಲಿಲ್ಲ ಸರ್ ವಿದ್ಯಾರ್ಥಿಗಳಿಗೆ ಮನವಿ ಕೊಡೋದಕ್ಕೋಸ್ಕರ. ಅವಾಗ ಏನ್ ಮಾಡಿದ್ರು ಅಂತಂದ್ರೆ, ಏನೋ ಒಂದು ಹುಡುಗ ಇದು ಮಾಡಿದ್ದಕ್ಕೆ ಇಡೀ ಎಲ್ಲ ಪೊಲೀಸರು ಸೇರ್ಕೊಂಡು ಏನೋ ನಮ್ಮ ವಿದ್ಯಾರ್ಥಿ ಮೇಲೆ ಕೈ ಮಾಡಿದ್ರು ಸರ್. ಅವಾಗ ಮಾತ್ರ ಅತಿರೇಕಕ್ಕೆ ನಮ್ಮ ವಿದ್ಯಾರ್ಥಿಗಳು ಹೋಗಿದ್ದಾರೆ ಸರ್. ನಮ್ಮ ವಿದ್ಯಾರ್ಥಿ ಪರಿಷತ್ ಯಾವತ್ತೂ ಅತಿರೇಕಕ್ಕೆ ಹೋಗಿ ಯಾವುದೇ ರೀತಿ ಕೆಟ್ಟ ಕೆಲಸಗಳನ್ನ ಸರ್, ಸಮಾಜದ ಏನಪ್ಪ ಅಂದ್ರೆ ವಸ್ತುಗಳಿದ್ ನಮ್ಮ ವಸ್ತುಗಳಿದ್ದಂಗೆ ಸರ್, ಸಮಾಜದ್ದು ಏನಾದ್ರು ಹಾಳಾದ್ರೆ ನಮ್ಮ ಹಾಳಾದಂಗೆ ಸರ್. ಅದನ್ನ ದೃಷ್ಟಿಯೊಳಗೆ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ಸರ್. ಅತಿರೇಕಕ್ಕೆ ತೊಗೊಂಡು ಹೋಗೋರು ಯಾರಂತ ಸಂಬಂಧಪಟ್ಟ ಅಧಿಕಾರಿಗಳು ಕರೆಕ್ಟಾಗಿ ಸಮಯಕ್ಕೆ ಬರಲಿದ್ದಾಗ ಅಲ್ಲಿ ಪೊಲೀಸರು ಏನ್ ಮಾಡ್ತಾರೆ ಅಂತಂದ್ರೆ ಅದು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿದ್ದಾಗ ಸರ್, ನಮ್ಗೆ ಸಣ್ಣ ಪುಟ್ಟ ನಮ್ ಕಡೆ ಏನೋ ತಪ್ಪಾಗಿದಾವ ಸರ್, ಇಲ್ಲ ಅಂತ ಅಲ್ಲ ಸರ್. ನಾವ್ ಹೇಳೋದೇನು ಸರ್, ಈ ಹುಡುಗರನ್ನ ಅರೆಸ್ಟ್ ಮಾಡ್ತಾರೆ ಸರ್, FIR ಮಾಡ್ತಾರೆ ಸರ್, ಇಡೀ ಜೀವನ ಸರ್. ಈಗ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಸರ್, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ ದೃಷ್ಟಿ ಒಳಗೆ ಇಟ್ಕೊಂಡು ನಾವು ಹೇಳೋದೇನಂತಂದ್ರೆ ಸರ್, ಈಗ ನಾವು ಮಾಡ್ತಿರೋದು ನಮ್ಮ ಸಮಸ್ಯೆಗಳು ಇರೋದಕ್ಕೆ ಅಲ್ಲ ಸರ್ ನಾವು ಹೋರಾಟ ಮಾಡ್ತೀವಿ, ಬೇರೆ ಯಾವ ಉದ್ದೇಶಗಳನ್ನ ಇಟ್ಕೊಂಡು ಮಾಡ್ತಾ ಇಲ್ಲ. ಇಷ್ಟು ಜನ ವಿದ್ಯಾರ್ಥಿಗಳು ಬಂದಾರ ಸರ್. ಈಗ ಬರ್ತಾನೆ ಏನ್ ಹೇಳಿದ್ರು, ಅಣ್ಣ ಬಸ್ಸಿನ ಸಮಸ್ಯೆ ಅಣ್ಣ, ಇಲ್ಲಿ ಇರುವ ಫ್ಯಾಕ್ಟ್ ಹೇಳ್ತೀನಿ ಕೇಳಿ ಸರ್. ಹಾಸ್ಟೆಲ್ ಹೆಸರುಗಳು ಹೇಳಂಗಿಲ್ಲ, ವಿದ್ಯಾರ್ಥಿನಿಯರ ಕೈಯಾಗ ಲಿಸ್ಟ್ಗಳನ್ನ ಹಾಕಿ ಟಾಯ್ಲೆಟ್ ಬಾತ್ರೂಮ್ ಕೊಡು ನಾನು ನೋಡಿದ್ದೀನಿ ಸರ್. ಆತ ಆತ ಸರ್, ಅದನ್ನೆಲ್ಲ ನಾನು ಹೇಳ್ತಿರೋದು.
ನಾ ಹೇಳ್ತೀನಿ, ನಮ್ಮ ಗದಗದೊಳಗಿರುವ ಹಾಸ್ಟೆಲ್, ನೀ ಯಾವ್ದು ಬೇಕಾದ ಹಾಸ್ಟೆಲ್ ಹೋಗಿ, ನೀ ಬೇಕಾದ ಹಾಸ್ಟೆಲ್
ಹಾ ಬಂದ್ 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 ನಿಮ್ ಸಪ್ರೇಟ್ ಆಗಿ ತೋರಿಸ್ತೀವಿ ಸರ್. ಯಾಕೆ ತೋರಿಸ್ತೀವಿ ಅಂತ
ಹುಡುಗರ ಕಡೆಯಿಂದ ಶೌಚಾಲಯ ಬಳಸ್ತಾರ.
ಹಾ ಸರಿ, ಅಂದ್ರೆ ಮೊನ್ನೆ ಹೋರಾಟ ಮಾಡ್ದೆ ಅಂದ್ರೆ ಸರಿ ಮಾಡ್ಕೊಳ್ತಾರೆ ಸರ್. ನಾವ್ ಹೇಳ್ತಾ ಇರೋದು ಏನಂತಂದ್ರೆ ಸರ್, ಆ ರೀತಿ ಇನ್ನು ಮುಂದೆ ಆಗ್ಲಂತ ಸರ್ ಎಲ್ಲಾರು ಸರ್, ಇಡೀ ನಮ್ಮ ಏನಪ್ಪಾ ಅಂತಂದ್ರೆ ಇಡೀ ಜಿಲ್ಲೆನ ನಾವ್ ಹೇಳೋದೇನಂತ ನಮ್ಮ ವಿದ್ಯಾರ್ಥಿಗಳು ಹಲವಾರು ರೀತಿ ಸಮಸ್ಯೆಗಳು ನೀವು ಸ್ಪಂದಿಸ್ತೀರಿ ಅಂತ ಹೇಳಿ ಸರ್. ಲಾಸ್ಟ್ ಮೂಮೆಂಟ್ ಅಂದ್ರೆ ಗದಗ ಒಳಗಡೆ ಉಳಿದಿದ್ದಂದ್ರೆ ನೀವೊಂದು ಉಳಿದಿರಿ ಸರ್ ನಮ್ಗೆ. ಅದಕ್ಕೋಸ್ಕರ ನಿಮಗೆ ಮನವಿ ಕೊಟ್ಟಾಯ್ತು ಅಂತ ನಾವು ಬಂದಿರೋ ಉದ್ದೇಶ ಸರ್. ಬೇಕಂತ ಸರ್ಸ್ ಹೇಳಿ ಸರ್, ನಿನ್ನೆ ಮಾಡಿದ್ರು ಸರ್.
ಬೀದ ಮನೆ ಬಂದಿದ್ರು.
ಯಾಕಂತಂದ್ರೆ ಅವ್ರು ಧರ್ಮಸಿದ್ದು ಅಷ್ಟು ಸರ್ ಹೋರಾಟ ಮಾಡೋದು ಇಲ್ಲ ಅಂತ ಅಲ್ಲ ಸರ್. ಅದಕ್ಕೋಸ್ಕರ ಫೈಂಡ್ ಔಟ್ ಮಾಡೋದು, FIR ಮಾಡೋದು ಮಾಡಿದ್ರು ಅಂತ ಸರ್. ನಮ್ಮ ವಿದ್ಯಾರ್ಥಿಗಳ ಜೀವನ ಹಾಳಾಗತ್ತೆ ಸರ್.
ನಿನಗೆ ಒಂದು ಹೇಳ್ತೀನಿ ಕೇಳು.
ಹೌದಿಲ್ಲ ಸರ್?
ಇವತ್ತಿನ ಈ ಏನು ನೀವು ಮನವಿ ಕೊಡಕ್ ಬಂದಿರಿ, ಇಲ್ಲಿ ಏನೋ ನೀವು ತಪ್ಪು ಮಾಡಿದ್ರು FIR ಇವತ್ತಿಂದ ಏನೂ ಆಗಲ್ದಂಗೆ ನೋಡ್ಕೋತೀನಿ. ಆದರೆ ತಪ್ಪು FIR ಮಾಡುವಂಥವು ನೀವು ಮಾಡಬೇಡಿ.
ಮಾಡಲ್ ಸರ್, ಮಾಡಲ್ ಸರ್.
ನಿಮ್ಗೆ ಪ್ರತಿಭಟನೆ ಮಾಡೋದಕ್ಕೆ ಹಕ್ಕದ, ಮನವಿ ಕೊಡೋಕೆ ಹಕ್ಕದ, ಒತ್ತಡ ಮಾಡೋಕ್ಕೆ ಹಕ್ಕದ, ನಮ್ಮನ್ನು ನೀವು ಪ್ರಶ್ನೆ ಮಾಡೋದಕ್ಕೆ ಹಕ್ಕದ, ಎಲ್ಲ ಮಾಡಿರಿ.
ಅದನ್ನು
ಆದರೆ FIR ಮಾಡುವಂಥವು, ಗುಂಡೆ ಆಗುವಂಥವು ಯಾವೂ ಮಾಡ.
ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಹಾಸ್ಪಿಟಲ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು. ಶಾಲಾ ಕಾಲೇಜುಗಳು ಪ್ರಾರಂಭವಾದ ನಂತರ ವಿದ್ಯಾರ್ಥಿಗಳು ಹಾಸ್ಟೆಲ್ ಆಯ್ಕೆ, ಪ್ರವೇಶಾತಿ ಪ್ರಕ್ರಿಯೆಯನ್ನ ವಿಳಂಬ ಮಾಡದೆ ಪ್ರವೇಶಾತಿ ನೀಡಬೇಕು. ವಿದ್ಯಾರ್ಥಿಗಳ ಶಾಲಾ ಕಾಲೇಜು ಸಮಯದಲ್ಲಿ ಬಸ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು. ವಿದ್ಯಾರ್ಥಿ ವೇತನವನ್ನ ಬಿಡುಗಡೆಗೊಳಿಸಬೇಕು. ರಾಜ್ಯದ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ ಏಕರೂಪ ಶೈಕ್ಷಣಿಕ ವೇಳಾಪಟ್ಟಿ ಜಾರಿ ಮಾಡಬೇಕು. ಬಸ್ ಪಾಸ್ ವಿತರಣೆ ಸರಿಯಾಗಿ ಮಾಡಬೇಕು. ಹಾಸ್ಟೆಲ್ಗಳ ಮೂಲಭೂತ ಸೌಲಭ್ಯಕ್ಕೆ ಆದ್ಯತೆ ನೀಡಬೇಕು. ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿರುವ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡವನ್ನ ನೀಡಬೇಕು ಎಂದು ಆಗ್ರಹ. ಸಚಿವ ಎಚ್.ಕೆ. ಪಾಟೀಲ್ಗೆ ಮನವಿ ಸಲ್ಲಿಕೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.